ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಶಿವಾನ. ನಾನು ನಿಮಗೆ ಎಪಿಜೆ ಅಬ್ದುಲ್ ಕಲಾಂ ಸರ್ ಅವರದ ಒಂದು ಪುಸ್ತಕದ ಬಗ್ಗೆ ಮಾಹಿತಿ ಕೊಡ್ತಿದ್ದೇನೆ. ಅದರ ಹೆಸರು ನಿಮ್ಮ ಭವಿಷ್ಯಕ್ಕೊಂದು ರೂಪ ಕೊಡಿ. ಅಂದರೆ ಇದರಲ್ಲಿ 32 ಪ್ರಶ್ನೆಗಳು ಇದ್ದಾವೆ ಈ ಪುಸ್ತಕದಲ್ಲಿ. 32 ಪ್ರಶ್ನೆಯಲ್ಲಿ ನೀವು ಯಾವುದಾದ್ರೂ ಒಂದು 5 ಪ್ರಶ್ನೆಯನ್ನು ಓದಿ ಮತ್ತು ಉತ್ತರವನ್ನು ಅದರಾಗೂ ಉತ್ತರವನ್ನು ಬರೆದಿದ್ದಾರೆ. ಅದನ್ನು ಏನಾರ ಓದಿ ನೀವು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಅಷ್ಟೇ ಸಾಕು ಅನ್ನೋದನ್ನು ಎಪಿಜೆ ಅಬ್ದುಲ್ ಕಲಾಂ ಸರ್ ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಇವರು ಅಂದರೆ ಇವರ ಪ್ರೇರಣೆ ಕೊಟ್ಟಂಥ ತಂದೆ ತಾಯಿ ಮೊದಲೇ ಚಾಪ್ಟರ್ನಲ್ಲಿ ತಿಳಿಸಿದ್ದಾರೆ. ಅಂದರೆ ನಮಗೆ ಯಾರ್ಯಾರು ಪ್ರೇರಣೆ ಹಾಕರು, ತಂದೆ ತಾಯಿ, ಗುರುಗಳು, ಅವರ ಪ್ರೇರಣೆಯಿಂದ ನಾವು ಮುಂದುವರ್ಕೊಂತ ಹೋಗ್ತೀವಿ. ಆದ್ದರಿಂದ ನಾವು ಯಾರ್ಯಾರಂತ ಪ್ರೇರಣೆ ಪಡ್ಕೋಬೇಕು ಅನ್ನೋದನ್ನು ಹೇಳ್ಕೊತ ಹೋಗಿದ್ದಾರೆ. ಅದೇ ರೀತಿ ಮಹಿಳೆಯರ ಬಗ್ಗೆ, ಮಹಿಳೆಯರು ಯಾವ ರೀತಿ ಒಂದು ಭಾರತದ ಭವಿಷ್ಯವನ್ನು ರೂಪಿಸ್ಬೇಕು ಅನ್ನೋದನ್ನು ಈ ಚಾಪ್ಟರ್ನಲ್ಲಿ ತಿಳಿಸಿದ್ದಾರೆ. ಅದೇ ರೀತಿ ಇವರು ಮುಂದೆ ಹೋಗ್ತಾ ಹೋಗ್ತಾ ಯುವಕರು, ಈಗ ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಯುವಕರು ಉದ್ಯೋಗ ಇಲ್ಲ. ಆದ್ದರಿಂದ ನೀವು ಭಾರತದ ಯುವಕರು ನೀವು ಯಾವ್ದಾರ ಒಂದು ಉದ್ಯಮವನ್ನು ಸ್ಥಾಪನೆ ಮಾಡಿ ಅದನ್ನು 4 ಮಂದಿಗೆ ಕೆಲಸ ಕೊಡ್ಬೇಕು ಅನ್ನೋದನ್ನು ಎಪಿಜೆ ಅಬ್ದುಲ್ ಕಲಾಂ ಸರ್ ಅವರು ಹೇಳಿದ್ದಾರೆ. ಅಂದರೆ ಈಗ UP, Uttar Pradesh ಅಥವಾ ಇಂಥ ಹಿಂದುಳಿದಂಥ ರಾಜ್ಯಗಳು ಅಲ್ಲಿ ಎಲ್ಲ ನಿರುದ್ಯೋಗ ಪ್ರಮಾಣ ಹೆಚ್ಚಿಗೆ ಐತಿ. ಆದ್ದರಿಂದ ನೀವು ಯಾವ್ದಾರ ಒಂದು ಉದ್ಯಮವನ್ನು ಸ್ಥಾಪನೆ ಮಾಡಿ ಅಲ್ಲಿನ ಯುವಕರಿಗೆ ಉದ್ಯೋಗ ಕೊಡ್ಬೇಕು ಅನ್ನೋದನ್ನು ಎಪಿಜೆ ಸರ್ ಅವರು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಮತ್ತು ಮುಂದೆ ಹೋಗ್ತಾ ಹೋಗ್ತಾ ಅವರು ನಾವು ಯಾವ ದೇಶದ ಜೊತೆ ಬಾಂಧವ್ಯ ಯಾವ ರೀತಿ ಇರಬೇಕು, ನಮ್ಮ ಚೀನಾ ಅಥವಾ ಇಂಥ ದೊಡ್ಡ ದೊಡ್ಡ ದೇಶಗಳು ಯಾವ ರೀತಿ ಬಾಂಧವ್ಯವನ್ನು ವೃದ್ಧಿಸ್ಕೊತ ಹೋಗಬೇಕು ಅನ್ನೋದನ್ನು ಹೇಳಿದ್ದಾರೆ. ಮತ್ತು ನಾವು ಆಧ್ಯಾತ್ಮಿಕವಾಗಿ ಯಾವ ರೀತಿ ನಾವು ಇರಬೇಕು ಅನ್ನೋದನ್ನು ಎಪಿಜೆ ಅಬ್ದುಲ್ ಕಲಾಂ ಸರ್ ಅವರು ತಿಳಿಸಿದ್ದಾರೆ. ಅದೇ ರೀತಿ ಅವರು ಮುಂದೆ ಹೋಗ್ತಾ ನಾವು ಯಾಕೆ ಕನಸು ಕಾಣಬೇಕು, ಕನಸು ಕಂಡ್ರೆ ಏನಾಕತಿ, ಅದರಿಂದ ದೇಶಕ್ಕೆ ಯಾವ ರೀತಿ ಲಾಭ ಆಗುತ್ತೆ ಅನ್ನೋದನ್ನು ತಿಳಿಸಿದ್ದಾರೆ. ಅದೇ ರೀತಿ ಮುಂದೆ ಹೋಗ್ತಾ ಹೋಗ್ತಾ ಅವರು ಅಂದರೆ ನಾವು ಕೃತಜ್ಞತೆ ಯಾಕೆ ತಿಳಿಸ್ಬೇಕು ಇನ್ನೊಬ್ಬರಿಗೆ, ಕೃತಜ್ಞತೆ ಅಂತ ಏನಾಕತಿ ಅದನ್ನು ಈ ಚಾಪ್ಟರ್ನಲ್ಲಿ ತಿಳಿಸಿದ್ದಾರೆ. ಮತ್ತು ಯಾರಿಗಾರ ಏನಾರ ನಾವು ಒಂದು ಏನಾರ ಕೊಟ್ಟಾಗ ನಮ್ಮ ಮನ್ಸಲ್ಲಿ ಸಂತೋಷ ವೃದ್ಧಿ ಆಗುತ್ತೆ, ಆರೋಗ್ಯ ಸುಧಾರಣೆ ಆಗುತ್ತೆ ಅನ್ನೋದನ್ನು ಈ ಚಾಪ್ಟರ್ನಲ್ಲಿ ತಿಳಿಸಿದ್ದಾರೆ. ಅಂದರೆ ನಾವು ಯಾರಿಗಾರ ಒಂದು ಆರೋಗ್ಯ ಇಲ್ಲದವರಿಗೆ ಒಂದು ಹಣ್ಣಿನ ರೀತಿ ಹಣ್ಣು ಹಂಪ್ಲ ಕೊಡೋದಿಂತ್ರ ಅಥವಾ ಏನಾರ ಹಣದ ಸಹಾಯ ಮಾಡೋದಿಂತ್ರ ಅವರ ಎಪಿಜೆ ಅಬ್ದುಲ್ ಕಲಾಂ ಸರ್ ಅವರ ಅಣ್ಣನ ಉದಾಹರಣೆ ತೊಗೊಂಡು ಹೇಳಿದ್ದಾರೆ. ಅಂದರೆ ಅವರನ್ನು ರಾಮೇಶ್ವರದಲ್ಲಿ ಯಾರ ಪ್ರತಿ ಶುಕ್ರವಾರ ಅವರು 1000 ನೋಟ್ ಕಟ್ ತೊಗೊಂಡು ಹೋಗಿ ಎಲ್ಲರಿಗೂ ಹಂಚ್ತಿದ್ರಂತ ಅದನ್ನು ಈ ಚಾಪ್ಟರ್ನಲ್ಲಿ ತಿಳಿಸಿದ್ದಾರೆ. ಅದೇ ರೀತಿ ಮತ್ತು ಅವಿಭಕ್ತ ಕುಟುಂಬ ಯಾಕೆ ಬೇಕು ಅಂದರೆ, ಈಗ ಡಿವೈಡ್ ಆಗತ್ತವಲ್ಲ ಕುಟುಂಬ, ಅವು ಅವಿಭಕ್ತ ಕುಟುಂಬ ಇದ್ದರೆ ಯಾವ ರೀತಿ ಒಂದು ಲಾಭ ಆಗುತ್ತೆ ಅನ್ನೋದನ್ನು ಹೇಳ್ತಾರೆ. ಈಗಿನ ಕಾಲದಲ್ಲಿ ಅವಿಭಕ್ತ ಕುಟುಂಬ ಅನ್ನೋದು ಫೇಸ್ಬುಕ್, ವಾಟ್ಸಪ್ಪ ಇವೆಲ್ಲ ಅವಿಭಕ್ತ ಕುಟುಂಬದೊಳಗೆ ಬರ್ತಾವೆ. ಆದ್ದರಿಂದ ಮೊದಲಿನ ಕಾಲಕ್ಕೆ ಹೋಲಿಕೆ ಮಾಡಿದ್ರೆ ಈಗ ಅದು ಅವ ಒಂದು ಈ ಚೇಂಜ್ ಆಗ್ಯಾವು. ಅಂದರೆ ಸಾಮಾಜಿಕ ತಾಣಗಳ ರೀತಿ ಅವು ಚೇಂಜ್ ಆಗ್ಯಾವ ಅನ್ನೋದನ್ನು ಎಪಿಜೆ ಅಬ್ದುಲ್ ಕಲಾಂ ಸರ್ ಹೇಳಿದ್ದಾರೆ. ಮತ್ತು ಉತ್ತಮ ಸರ್ಕಾರಗಳ ಅಗತ್ಯ ಯಾಕೆ ಬೇಕು ನಮಗೆ ಅನ್ನೋದನ್ನು ತಿಳಿಸಿದ್ದಾರೆ. ಮತ್ತು ಭ್ರಷ್ಟಾಚಾರವನ್ನು ನಾವು ತೊಡೆದು ಹಾಕಬೇಕಂದ್ರೆ ಏನು ಮಾಡಬೇಕು ಅನ್ನೋದನ್ನು ಹೇಳಿದ್ದಾರೆ. ಮತ್ತು ಇದು ಈ ಸಂಪರ್ಕ ವ್ಯವಸ್ಥೆ ನಮಗೆ ಯಾಕೆ ಬೇಕು, ನಾವು ಒಂದು ದೇಶವಾಗಿ ಬದಲಾಗಬೇಕಂದ್ರೆ ಸಂಪರ್ಕ ವ್ಯವಸ್ಥೆ ನಮಗೆ ಬೇಕು ಅನ್ನೋದನ್ನು ಇದರಲ್ಲಿ ಹೇಳಿದ್ದಾರೆ. ಅದೇ ರೀತಿ ನೀವು ವಿಶಿಷ್ಟರು ಅಂದರೆ ಪ್ರತಿಯೊಬ್ಬ ವ್ಯಕ್ತಿನೂ ವಿಶಿಷ್ಟ ಆ ರೀತಿ, ಅದಕ್ಕಾಗಿ ಪ್ರತಿಯೊಬ್ಬರು ಡಿಫ್ರೆಂಟ್, ಅದಕ್ಕಾಗಿ ನಾವು ಹೋಲಿಕೆ ಮಾಡ್ಕೋಬಾರ್ದು ಅನ್ನೋದನ್ನು ಈ ಒಂದು ಚಾಪ್ಟರ್ನಲ್ಲಿ ತಿಳಿಸಿದ್ದಾರೆ. ಮತ್ತು ಒಂದು ಒಳ್ಳೆಯ ಪುಸ್ತಕ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಓದ್ಬೋದು. ಇದು ಎಲ್ಲ ಬುಕ್ ಸ್ಟಾಲ್ನಲ್ಲಿ ಸಿಗುತ್ತೆ. ಇದು ಪ್ರೈಸ್ ಬಂದುಬಿಟ್ಟು 180 ರುಪೀಸ್, 180 ರೂಪಾಯಿ. ಇದನ್ನು ಜಿ ಕೆ ಮಧ್ಯಸ್ಥ ಅನ್ನೋರು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಇದು ಇಂಗ್ಲೀಷ್ನಲ್ಲಿ ಇದ್ದಂಥ ಕೃತಿ, ಅದನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಮತ್ತು ಇದು ಸಮಯವನ್ನು ಯಾವ ರೀತಿ ಉಪಯೋಗ ಮಾಡ್ಕೋಬೇಕು ಅನ್ನೋದನ್ನು ಈ ಚಾಪ್ಟರ್ನಲ್ಲಿ ತಿಳಿಸಿದ್ದಾರೆ. ಒಂದು ಒಳ್ಳೆಯ ಪುಸ್ತಕ ಅಂತ ಹೇಳ್ಬೋದು, ತುಂಬ ಚೆನ್ನಾಗಿದೆ. ನಿಮಗೆ ಇಷ್ಟ ಆದರೆ ಖಂಡಿತವಾಗಿ ಓದ್ಬೋದು. ಮತ್ತು ಇದು ಕಲೆ ಇಲ್ಲದ ಪ್ರಪಂಚ ಒಂದು ಗಾಳಿ ಇಲ್ಲದ ಬಲೂನ್. ಅಂದರೆ ನಾವು ಈ ಚಿತ್ರಕಲೆ ಆಯ್ತು, ಯಾವುದೇ ಕಲೆ ಆಯ್ತು, ಆ ಕಲೆ ಇಲ್ಲಕ್ಕಂದ್ರೆ ಮನುಷ್ಯನಲ್ಲಿ ಒಂದು ಕ್ರಿಯೇಟಿವಿಟಿನ ಇರುವುದಿಲ್ಲ ಅನ್ನೋದನ್ನು ಹೇಳಿದ್ದಾರೆ. ಮರಗಳನ್ನು ನೆಡುವುದು ವಿಚಾರಗಳನ್ನು ನೆಟ್ಟತೆ ಅಂತ, ಮರಗಳು ಯಾಕೆ ಬೇಕು, ಅವನ್ನ ಯಾಕೆ ನೆಡಬೇಕು ಅನ್ನೋದನ್ನು ಈ ಚಾಪ್ಟರ್ನಲ್ಲಿ ತಿಳಿಸಿದ್ದಾರೆ. ಒಟ್ಟು ಒಂದು ಒಳ್ಳೆಯ ಪುಸ್ತಕ ಅಂತ ಹೇಳ್ಬೋದು. ನಿಮಗೆಲ್ಲ ಬುಕ್ ಸ್ಟಾಲ್ನಲ್ಲಿ ಸಿಗ್ತವೆ, ಆನ್ಲೈನಲ್ಲಿ ಸಿಗ್ತವೆ. ಇದೇ ರೀತಿ ನಿಮಗೆ ಪುಸ್ತಕದ ಬಗ್ಗೆ ಮಾಹಿತಿ ಬೇಕಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರಗಳು.